ದೊಡ್ಡ ಜಾತ್ರೆಯ ಪ್ರಯುಕ್ತ ಈ ದಿನ ತೆಪ್ಪೋತ್ಸವ ಬಹಳ ಸುಂದರವಾಗಿ ಕಪಿಲೆಯ ದಡದ ಮೇಲೆ ನಡ್ತಾ ಇದೆ. ಎಲ್ಲ ಭಕ್ತಾದಿಗಳು ಕೈಯನ್ನ ಮುಗಿಯುತ್ತಾ, ತಮ್ಮ ಮೊಬೈಲ್ ಫೋನ್ಗಳನ್ನ ಒಳಗಡೆ ಇಟ್ಟು ಕೈ ಮುಗಿಯುತ್ತಾ ಜೋರಾದ ಘೋಷಣೆಯನ್ನ ಕೂಗ್ತಾ ಶ್ರೀಕಂಠೇಶ್ವರನಿಗೆ ಘೋಷಣೆಯನ್ನ ಕೂಗ್ಬೇಕು. ಬೋಲೋ ಶ್ರೀಕಂಠೇಶ್ವರ ಮಹಾರಾಜ್ ಕಿ, ನಂಜುಂಡೇಶ್ವರ ಮಹಾರಾಜ್ ಕಿ. ಒಡವೆ ವಸ್ತ್ರಗಳನ್ನ ದಯಮಾಡಿ ಜೋಪಾನವಾಗಿ ನೋಡ್ಕೊಳ್ಳಿ. ಕಳ್ಳಕಾಕರಿದ್ದಾರೆ. ತಮ್ಮ ಒಡವೆ ವಸ್ತ್ರಗಳನ್ನ ಜೋಪಾನವಾಗಿ ನೋಡ್ಕೋಬೇಕು. ಬೋಲೋ ಶ್ರೀಕಂಠೇಶ್ವರ ಸ್ವಾಮಿ ಕಿ. ಬರ್ಲಿ ಜೋರಾಗಿ. Srikantheshwara ಸ್ವಾಮಿ ಕಿ, ನಂಜುಂಡೇಶ್ವರ ಸ್ವಾಮಿ ಕಿ, ಪಾರ್ವತಿ ಮಾತಾ ಕಿ, ಶ್ರೀಕಂಠೇಶ್ವರ ಸ್ವಾಮಿ ಕಿ.
ದೇವ್ರಿಗೆ ಅಲ್ಲಿ ಒಂದ್ ಕ್ಲಿಕ್ ಮಾಡ್ದ.
ಉತ್ಸವವನ್ನ ಕಣ್ತುಂಬಿಕೊಳ್ಬೇಕು. ವಿಶೇಷವಾದಂತಹ ಸೂಚನೆ, ಇದು ಪೊಲೀಸ್ ಪ್ರಕಟಣೆಯಾಗಿರುತ್ತೆ. ಬಂದಿರುವಂತಹ ಎಲ್ಲ ಮಹಿಳಾ ಭಕ್ತಾದಿಗಳು ತಮ್ಮ ಒಡವೆ ವಸ್ತ್ರಗಳನ್ನ, ಮುಖ್ಯವಾಗಿ ತಮ್ಮ ಮಕ್ಕಳನ್ನ ಜೋಪಾನವಾಗಿ ನೋಡ್ಕೊಳ್ಬೇಕು. ತೆಪ್ಪೋತ್ಸವ ಮುಗಿದ ನಂತರ ಬಹಳ ಜನಜಂಗುಳಿ ಇರುತ್ತೆ. ದಯಮಾಡಿ ನಿಧಾನವಾಗಿ ತಮ್ಮ ನಿಧಾನವಾಗಿ ತೆರಳಬೇಕು. ಇನ್ನು ಎರಡು ಸುತ್ತಿನಲ್ಲಿ ತೆಪ್ಪೋತ್ಸವ ನಡೆಯುತ್ತೆ. ದಯಮಾಡಿ ತೆಪ್ಪೋತ್ಸವನ್ನ ಕಣ್ತುಂಬ್ಕೋಬೇಕು. ನೋಡೋರ್ಗೆ ದಾರಿ ಮಾಡ್ಕೊಂಡಿದ್ರೆ ಹೋಗಿ, ಭಕ್ತಾದಿಗಳಿಗೆ ತೊಂದರೆಯನ್ನ ಮಾಡಬೇಡಿ. ಇನ್ನು ಭಗವಂತ ತೆಪ್ಪೋತ್ಸವ ಎರಡು ಸುತ್ತಿನಲ್ಲಿ ಬರುತ್ತೆ.
ಮುಂಜಾಗದ ಕೂಡ ಅಲ್ಲಿ ಪೊಲೀಸ್ನವರು.
ಶ್ರೀಕಂಠೇಶ್ವರ ಮಹಾರಾಜ್ ಕಿ.
ಹಾಟ್ಸ್ಪಾಟ್ ಆನ್ ಮಾಡಿ.
ದಯಮಾಡಿ ನೂಕು ನುಗ್ಗು. ಮೊಬೈಲ್ ದಯಮಾಡಿ ಟಾರ್ಚ್ಗಳು ಆನ್ ಮಾಡಿ, ಲೈಟ್ ಅನ್ನು ಆನ್ ಮಾಡಿ ಮೊಬೈಲ್ ದಯಮಾಡಿ. ಭಕ್ತಾದಿಗಳು ಎಲ್ಲ ದೇವ್ರು ಬರೋ ಟೈಮಲ್ಲಿ ಮೊಬೈಲ್ ಲೈಟ್ಗಳನ್ನ ಆನ್ ಮಾಡಬೇಕು. ತಮ್ಮ ತಮ್ಮ ಒಡವೆ ಆಭರಣದ ಮೇಲೆ ಜೋಪಾನ, ಎಚ್ಚರಿಕೆಯಲ್ಲಿ ಅವರ ಮೊಬೈಲ್ ಪರ್ಸು ಜೋಪಾನ. Srikantswara ಮಹಾರಾಜ್ ಕಿ, ನಂಜುಂಡೇಶ್ವರ ಮಹಾರಾಜ್ ಕಿ. ನಂಜನಗೂಡಿನ ದೊಡ್ಡ ಜಾತ್ರೆ ಅಂಗವಾಗಿ ಮೂರನೇ ದಿವಸಕ್ಕೆ ನಂಜನಗೂಡಿನ ಕಪಿಲಾ ನದಿಯಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮ. ಬಂದಿರುವಂತ ಭಕ್ತಾದಿಗಳಲ್ಲಿ ವಿನಂತಿ, ತಮ್ಮ ತಮ್ಮ ಒಡವೆ ಆಭರಣದ ಮೇಲೆ ಜೋಪಾನ ಇರಲಿ, ಮೊಬೈಲ್ ಪರ್ಸ್ ಮೇಲೆ ಜೋಪಾನ ಇರಲಿ, ಅಕ್ಕಪಕ್ಕ ಕಳ್ಳರು ಇರ್ತಾರೆ, ಜೋಪಾನ, ಎಚ್ಚರಿಕೆ ಇರಲಿ. Srikantswarana ತೆಪ್ಪೋತ್ಸವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬರ್ತಾ ಇದೆ. ಭಕ್ತಾದಿಗಳು ಸ್ವಲ್ಪ ಹೋಗ್ಬಿಡಿ ಹಾಗೆ. ಬ್ರದರ್, ಒಂದ್ ಸ್ವಲ್ಪ ಬಂದೇ ಇಟ್ಬಿಡಿ. ಅಣ್ಣ, ಒಂದ್ ಸ್ವಲ್ಪ ಸೈಡ್ ಅಣ್ಣ, ಇಲ್ಲಿ ದಯಮಾಡಿ. ಬರ್ತಾ ಇದ್ರೆ ಭಕ್ತಾದಿಗಳು ಭಗವಂತನ ಪೂಜೆಗೆ ಪಾತ್ರರಾಗಬೇಕು. ಜೋರಾಗಿ ಒಂದ್ಸರಿ ಕೂಗಿ Srikantswara ಮಹಾರಾಜ್ ಕಿ, ನಂಜುಂಡೇಶ್ವರ ಮಹಾರಾಜ್ ಕಿ. ಈ ಕಡೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರೋ ಕಡೆ.